ಪೋರಿ ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಮೈ ಮರೆತ ಕುಳಿತಾಗ ಲೇ ನಗಬೇಡ ನನ್ನ ನೋಡಿ, ಎಲ್ಲೆಲ್ಲ ಹೋತ ನಿನ್ನ ಮ್ಯಾಲ ನಜರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಪೆದರ. ಕಂಪನಗಲ್ಲದ ಪೋರಿ ಹೊಳ್ಳಿ ನೋಡಬೇಡ ನನ್ನ ಮಾರಿ, ಮೈ ಮರೆತ ಕುಳಿತಾಗ ಲೇ ನಗಬೇಡ ನನ್ನ ನೋಡಿ.
ಹಂತಿಯ ಕಟ್ಟತ್ತಲೆ ಎಂತವನ್ನ ನೆನ್ಬೇಕ್ರಿ, ಹಂತಿಯ ಕಟ್ಟತ್ತಲೆ ಅಂತ ಅನ್ಬೇಕ್ರಿ. ನಾನು ಕುಂತ ಗಣಪತಿ ನೆನದ್ರ ಕಷ್ಟ ಬೌದ್ರ ಆಗ್ತೈತ್ರಿ, ಕಷ್ಟ ಬೌದ್ರ ಆಗ್ತೈತ.
ಲೇ ಅದಿ ಬಾರಿ ಹೊಯ್ಮಲಿ, ನಿನ್ನ ಪ್ರೀತಿ ಮಾಡಿ ಅದೇ ಹುಚ್ಚಲಿ, ಇಲ್ಲ ತಂದ್ರ ತಲೆ ಕೆಟ್ಟ ಕುಡಿಯಾಕ ಹತೇನಿ ಪಾಕಿಟ.
ಲವ್ ಆತು, ಲಪಡಾತು, ಮೊನ್ನೆ ಅವಂದ ಮದುವೆ ಆತು, ಕೈ ಮುಗಿತಿನ ಮದುವೆಗೆ ಬಾರ ಬಂದಿತ್ತು.
ಚೂಡಿದಾರ ಹೊಡ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ಬಡಕಂದ್ರೆ ಹೋರಿ. ಚೂಡಿದಾರ ಹೊಡ್ಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದಿಲ್ಲ ಬಡಕಂದ್ರೆ ಹೋರಿ. ಒಟ್ಟ ಬಂದ್ರ ಸೀರಿ ಏ ಹಾಯಿದೆಲ್ಲ ಹೋರಿ, ಒಟ್ಟ ಬಂದ್ರ ಸೀರಿ ಏ ಹಾಯಿದೆಲ್ಲ ಹೋರಿ. ಲಡು ನಡಿ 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 ಜಲ್ದಿ ಸುಡು ಕಲ್ಲಿನ ಚೂಡಿದಾರ.
ನೋಟ ಹೊಯ್ಯಾನ ಬೀಳಬೇಕ, ಹೋಗಬೇಕನ.
ದುಡ್ಡು ಬರ್ತಾಳ ಸೈಕಲ್ ಹತ್ತಿ, ಮಂದ್ಯಾಗ ಮಾಡತಾಳ ಗೊಂದಲ ಬುತ್ತಿ. ದುಡ್ಡು ಬರ್ತಾಳ ನೋಡ ಗೊಂದಲ ಬುತ್ತಿ, ಮಂದ್ಯಾಗ ನನಗೆ ಮಾಡ್ತಾಳ ಕಟ್ಟಿ.
ಏನಪ್ಪಾ ಅಂತಿ ಪದ ಜೋರ.
ಬಿತ್ತೋನ ಬಿಳಿಜೋಳ ಹುಡುಗಿ ಹಗೆದಾಗ ಹಗೆಜೋಳ, ಬಿತ್ತೋನ ಬಿಳಿಜೋಳ ಹುಡುಗಿ ಹಗೆದಾಗ ಹಳಿಜೋಳ. ಈ ಭೂಮಿ ತಾಯಿ ಶರಣಂದ್ರಿ ಶರಣಂದ.
ಬಪ್ಪರ ರೈತ, ಯಾವ ತಾಯಿ ಶರಣಂದಿ ಹೊಗೆ ಇನ್ನೊಂದು.
ಕೇಳ ಹುಡುಗಿ, ತಾಯಿಗೆ ಮರನೂ ಇಲ್ಲ, ಶಿವನಿಗೆ ಮರುವಿಲ್ಲ. ಈ ಭೂಮಿ ತಾಯಿ ನಂಬಿನಂದ್ರ ನಾ ಮೌನಿ ತುಂಬೆಲ್ಲ ಪಡಿಕಾಳ್ರಿ ಪಡಿಕಾಳ.
ಏನಪ್ಪಾ ರೈತ, ಪುಟ್ಟಿ ಹಿಡಿದು ಪುಟ್ಟ ಪುಡ್ದ ಹಾಡಾಕತ್ತಿಯಲ್ಲ, ಏನ್ ಸಮಾಚಾರ?
ಈ ಪುಟ್ಟಿ ನೋಡಿದ ತಕ್ಷಣ ನೀ ತಿಳ್ಕೊಬೇಕ ಹುಡುಗಿ.
ಎಲ್ಲೈತಿ ನಿನ್ನ ಪುಟ್ಟಿ ಅಲ್ಲಿ?
ಏಯ್ ತೋ ತುಂಬ್ರಾತ ಎಂದ.
ನಿಮ್ಮವ್ರು ತಿಂಗಳಾಗಂಟ್ಲೆ ಕಲ್ತಿರ್ತಾರ ತರಕ ಆಗಂಗಿಲ್ಲ.
ತೊಂಬ್ರಾತ ಎಂದ. ಇವತ್ತು ಎಳ್ಳ ಅಮಾಸಿ ಹೊಲಕ್ಕೆ ಹೋಗಿ ಚರಗ ಚೆಲ್ಲಿ ಬರೋದು ಗೊತ್ತಿಲ್ಲೇನ ಹುಡುಗಿ, ನಿಂಗೆ ಗೊತ್ತಿಲ್ಲೇನ?
ಅಲ್ಲ, ಚರಗ ಚೆಲ್ಲೋದು ಗೊತ್ತೈತಿ, ಆದ್ರೆ ಇವತ್ತ ಯಾಕೆ ಚರಗ ಚೆಲ್ಲಬೇಕು ಅನ್ನೋದು ಗೊತ್ತಿಲ್ಲ.
ಹುಟ್ಟು ಸತ್ತಿಲ್ಲ ಸುಡ್ಗಾಡ ಕಂಡಿಲ್ಲ ಅಂದಂಗೆ ಆತ್ ನೋಡ್ರಿ. ಅಲ್ಲ ಹುಡುಗಿ, ನೀ ಇನ್ನ ಬಸರಾಗೋ ಬೈಕೆ ಕಾಣಿಲ್ಲ ಅಂದಂಗೆ ಆತ್ ಬಿಡ.
ಹಂಗಂತ ನೀ ಏನದ ಮಾತಾಡುದು ನನಗೆ ತಿಳಿಲಿಲ್ಲ, ಬಿಡಿಸೋಳು.
ನಾ ಮಾತಾಡೋಣ ನಿಜ ಐತೆ ಹುಡುಗಿ, ಸ್ವಲ್ಪ ಕಿವಿ ಕೊಟ್ಟು ಕೇಳ.
ಆ ಕಿವಿ ಕೊಟ್ಟ ಕೇಳ್ತೀನಿ, ನೀ ಚಿತ್ತ ಕೊಟ್ಟು ಹೇಳ.
ಉತ್ತರ ಮಳಿ ಹಸಿಯಾಗ ಬಿಳಿಜೋಳ ಬೆಳೆಯಾಗಿ ದೊಡ್ಡದಾಗಿ ನಿಂತಂದ್ರ ಈ ಭೂಮಿ ತಾಯಿ ಗರ್ಭವತಿ ಅಂದಂಗ. ಅದಕ್ಕೆ ಹುಡುಗಿ ಇವತ್ತು ಎಳ್ಳು ಅಮಾವಾಸ್ಯೆ ದಿವಸ ಹೊಲಕ್ಕೆ ಹೋಗಿ ಚರಗ ಚೆಲ್ಲಿ ಉಡಿ ತುಂಬಿ ಬರ್ತಾವ ತಿಳಿತಾನ ಹುಡುಗಿ, ತಿಳಿತಾನ?
ಅಬಾ ಬಾ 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 ಬಾ, ಹೆಂಗೈತ ನಿದ್ರ ಹಕ್ಕಿಕತ್ ನನಗೆ ಗೊತ್ತೇ ಇರ್ಲಿಲ್ಲ ನೋಡಪ್ಪ.
ಅದಕ್ಕೆ ಹುಡುಗಿ ನಿನಗೆ ತಿಳಿಬೇಕಾದ್ರ ನೀ ಬೇಗ ಲಗ್ನ ಆಗ, ಬಸರಾಗೋ ಬೈಕೆ ಕಾಣ. ಆಮೇಲೆ ಹುಡುಗಿ ನೀನ ಬೇಡ್ತೀಯ ಹೊಲ್ದಾಗಿಂದ ಎರಿ ಮಣ್ಣ ಹಸಿ ಹುಂಚೆ ಹಣ್ಣ ತಗೋ ನನ್ನ ಮುಂದೆ ನಿಂತ ಕಟಮ್ ಕಟಮ್ ತಿಂದ ಬಿಡ.
ಮತ್ತೆ ಯಾಕೆ ತಡ, ಹೊಡಿ ಒಂದು ಗಿಚ್ಚಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಲ ಧೂಳ. ಹೌದು ಮಾವ ಅಂದರ ಮುತ್ತ ಎದನಿಂದ ಹೊಡಿತನ ಸೀಳ. ಕುಣಿತಾಳು ಕುಣಿತಾಳು ಕಾಲ ಕುಣಿತಾಳು, ಜಿಗಿತಾಳು ಜಿಗಿತಾಳು, ಜಿಲ್ಕಿ ಜಿಗಿದಂಗ ಜಿಗಿತಾಳು, ಕುಣಿತಾಳು ಕುಣಿತಾಳು, ಬಲಕ ಕಾಲ ಹಸ್ತ ಕುಣಿತಾಳು, ಜಿಗಿತಾಳು ಜಿಗಿತಾಳು, ಜಿಲ್ಕಿ ಜಿಗಿದಂಗ ಜಿಗಿತಾಳು. ಮೇಕಪ್ ಮಾಡ್ಕೊಂಡ ಮಾಡ್ತಾಳ ಹುಡುಗಿ ಬರಬರೆ ಒಂದುವರೆ ತಾಸ. ಈಕೆಯ ಮೇಕಪ್ ನೋಡಿ ಎದುರೈತಿ ಓಡಿ ಐತಿ ಮುಂದೆ ಬರೋ ಕೋಸ. ಪೌಡರ ಹಚ್ಚ ಪೌಡರ ಕರಮೋಡ ಆಡತಾರ ಹುಡುಗರ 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 ಪ್ಯಾಶನ್ ಮಾಡಾಕ ತಂದಾಳ 16ರ ಡ್ರೆಸ್. ಒಂದೊಂದು ಡ್ರೆಸ್ನಾಗ ಒಂದೊಂದು ತರ ಕಾಣತೈತೋ ಈ ಪೀಸ. ಸೋನೈಸ ಸೋನೈಸ ಏನಾಗಿತ್ತ ನಿನ್ನ ಡ್ಯಾನ್ಸ? ಸೋನೈಸ ಸೋನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಸೋನೈಸ ಸೋನೈಸ ಏನಾಗಿತ್ತ ನಿನ್ನ ಡ್ಯಾನ್ಸ? ಸೋನೈಸ ನೀ ಸೋನೈಸ ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಏನಾರ ಅಂದರ ಮೈ ಮ್ಯಾಗ ಬರ್ತಿ ಹುಡುಗಿ ನೀ ದೊಡ್ಡ ಜಗಳಗಂಟಿ. ಇನ್ನೇನ ಬಹಳ ದಿನ ಉಳಿದಿಲ್ಲ ಆಗಾಕ ಬಂದಿದ್ದು ಹುಡುಗಿ ಆಂಟಿ. ಬರತಾಳೋ ಬರತಾಳೋ ಆಂಟಿ ಅಂದ್ರೆ ಸಿಟಿ ಬರತಾಳೋ ಬರತಾಳೋ ಈಕೆ ಬರತಾಳೋ ಆಂಟಿ ಅಂದರ ಸಿಟ್ಟಿಗೆ ಬರತಾಳೋ. ಕುಣಿತಾಳೋ ಕುಣಿತಾಳೋ ಎಲ್ಲಕ ಕಾಲ ಕುಣಿತಾಳೋ. ಜಿಗಿತಾಳೋ ಜಿಗಿತಾಳೋ ಹುಲ್ಕಿ ಜಿಗಿದಂಗ ಜಿಗಿತಾಳೋ. ಲಾ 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 ಲಾ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡತಿದ್ನ, ನಿನ್ನಂಗ ನಾ ಕಬರಗಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ದಾನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಇನ್ನೊಬ್ಬರ ಮನೆ ಮುರದ ಮೋದ ನೋಡುವ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡತನ. ಮನೆ ಮಂದಿಗೆ ಮೆಕ್ಕಿನ ಒಂದ್ ಕೈ ನೋಡಿ ಬಿಡತನ.
ಸತ್ತರ ಸಾಯಿ ನೀ ತಿಳದ ನಾಯಿ ಸತ್ತರ ಸಾಯಿ ನೀ ತಿಳದ ನಾಯಿ ತಪ್ಪಿದ್ರ ನನ್ನ ನಾ ಇಲ್ಲದಂಗ ತಪ್ಪಿದ್ರ ನನ್ನ ನಾ ಇಲ್ಲದಂಗ ಮಾಡಿದ ತಪ್ಪಿಗೆ ಉರ್ವಾಕ ಸತ್ತರ ಸಾಯಿ ನೀ ತಿಳದ ನಾಯಿ.
ಹಿಂದಿಂದ ಸಿರಿಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗೇನ ಸರಿಗೇನ, ನಿನ್ನ ಬಂಗಾರ ಹತ್ತೈತೇನ, ನಿನಗೇನ ಬಂಗಾರ ಹತ್ತೈತೇನ.
ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೆ, ನಿನಗನ ಬಂಗಾರ ತ್ಯಾದೆ, ನಿನಗನ ಬಂಗಾರ ತ್ಯಾದೇನ. ಹಿಂದಿಂದ ತಿರುಗಿ ನಿನಗಾಗಿ ಸರಿಗೇನ, ಹಿಂದಿಂದ ತಿರುಗಿ ನಿನಗಾಗಿ ಐಶ್ವರ್ಯ ಏನ, ನೀಯನ ಸೌಂದರ್ಯ ಏನ? ಏ ಹುಡುಗಿ,
ಐಶ್ವರ್ಯ ರೊಕ್ಕ ಸೌಂದರ್ಯ ರೈನ.
ನೀ ತಿಂಡಿ ಪಿಗರ್ ಅದು ಬಿಡ. ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೆ, ನಿನಗನ ಬಂಗಾರ ತ್ಯಾದೆ, ನಿನಗನ ಬಂಗಾರ ತ್ಯಾದೇನ.
ಯಾರ್ದೋ ಬಂಗಾರದ ಹತ್ತಿರೋದಿಲ್ಲ, ಬೆಳ್ಳಿದ ಹತ್ತಿರೋದಿಲ್ಲ. ಯಾವ್ಯಾಕಿದೇನು ಹತ್ತಿರ್ತೈತಿ, ನಂದು ಅದು ಹತ್ತಿರ್ತೈತಿ. ಅಯ್ಯ ನಿಮ್ಮವನ ಬಂದವ ಎಷ್ಟ ಹೋದವ ಎಷ್ಟ ಬಂದವ ಎಷ್ಟ ಹೋದವ ಎಷ್ಟ. ಲೇ ನಿಮ್ಮವ್ರ, ನೀವೇನು ಕಟ್ಕೊಳ್ಳವ್ರೇನ?
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಅತ್ತೆಯ ಮಗಳೇನ, ನನಗನ ಅತ್ತೆಯ ಮಗಳೇನ? ಏ ಇಲ್ಲ ಕೇಳ ಸುಂದ್ರಿ, ಲೀಯನ ಇಟ್ಕೊಂಡಾಕಿ ಏನ, ನನಗನ ಕಟ್ಕೊಂಡಾಕಿ, ಲೀಯನ ಇಟ್ಕೊಂಡಾಕಿ ನನ್ನನ ಕಟ್ಕೊಂಡಾಕಿ ಏನ?
ಹೇಳ ಮಹೇಶನ. ಹುಚ್ಚರಂಗ ಹಾಡಬ್ಯಾಡ, ಊರ ಮಂದಿ ಹೊಗಳತಾರ. ಹುಚ್ಚರಂಗ ಹಾಡಬ್ಯಾಡ, ಹುಚ್ಚರಂಗ ಹಾಡಬ್ಯಾಡ.
ಕಲ್ಟು ಹೋಗ ತಡಿಬೇಡ ಈಗ, ಯಾಕರ ಬಿಡುದಿಲ್ಲ ನಂತರ ಹುಡುಗಿ. ಸ್ಟೇಜ್ ಮ್ಯಾಲ ಯಾರು ಇಲ್ಲ, ಹೋಗ ಕಡದನ ಕೆಂಪನಗಲ್ಲ. ಹೇ, ಸ್ಟೇಜ್ ಮ್ಯಾಲ ಯಾರು ಇಲ್ಲ, ಹೋಗ ಕಡದನ ಕೆಂಪನಗಲ್ಲ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆ ಆಗಿಲ್ಲ, 108 ಫೋಟೋ ಬಿಟ್ರ ನೋಡಾಕ್ ಹೋಗಿಲ್ಲ, ಕುಂತ ಬಿಟ್ಟು ಯಾವ ದೇವರು ಎದ್ಯಾಗ ಜಾಗಿಲ್ಲ, ಕಟ್ಟ ಮೀಸೆ ಮದ್ವೆಯಾಗ ಮುರಿಯಾಕ ಹೋಗಿಲ್ಲ, ಕಾಯುತ್ತಾನ ಸಕ್ಕನ ಮಾರ ಮಾವಯ್ಯ, ಕಾಯುತ್ತಾನ ಸಕ್ಕನ ಮಾರ ಮಾವಯ್ಯ, ನಿನ್ನ ಕೊಂತ ಬಿಡುವಂಗ ದುಡ್ದಾಗಿಟ್ಟೇನೆ ಮಾವಯ್ಯ ಮಾವಯ್ಯ.
ನಾ ಮೇಸಾಕ ಹೊಂಟೇನಿ ಎಮ್ಮಿ, ಹುಡುಗಿ ಕರಿಬ್ಯಾಡ ನೀ ನನ್ನ ಕೆಮ್ಮಿ.
ಹಾ
ಹಗರೆಲ್ಲ ನಿಮ್ಮ ಮಮ್ಮಿ, ಮಾಡಬ್ಯಾಡ ನೀ ಸಣ್ಣಿ, ಮೊನ್ನೆ ಕಬಿನ್ಯಾಗ ಕಳಿಸಿನ ಕುಮ್ಮಿ.
ಹಾ
ಎಷ್ಟ ಬಡ ಬರಲೆ ಹೊಲ್ಟೋದಿ ಹಳ್ಳಿಗೆ.
ನಾ ಮೇಸಾಕ ಹೊಂಟೇನ ಎಮ್ಮಿ, ಹುಡುಗಿ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ. ಹಗರೆಲ್ಲ ನಿಮ್ಮ ಮಮ್ಮಿ ಮಾಡ್ಬ್ಯಾಡ ನೀ ಸಣ್ಣಿ, ಹಗರೆಲ್ಲ ನಿಮ್ಮ ಮಮ್ಮಿ ಮಾಡ್ಬ್ಯಾಡ ನೀ ಸಣ್ಣಿ, ಹುಡುಗಿ ಮಣ್ಣಿ ಕಬಿನ್ಯಾಗ ಕಳಿಸಿನ ಕುಮ್ಮಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ ನಿನ್ನ ಮದ್ವೆ ಆಗ ಬ್ಯಾಡಂತ ಕೊಂಡ ಬಂದು ಬ್ಯಾಡಂತ ನನ್ನ ಗೆಳೆಯ ಕೈ ಮುಗಿದ ಹೇಳ ಬರ್ತಾನ ಹರಿತಾನ
ಬಪ್ಪರೆ ಬಸಲಿಂಗಿ ಹರ್ಕೋಬೇಡ ನಿನ್ನ ಕರೆಲುಂಗಿ ಕರೆಲುಂಗಿ.
ಬಾರಪ್ಪ ಮೊಬೈಲ್ ಮಾರು ಮಂಗ್ಯ, ಯಾರಿಗಿದಪ್ಪ ಮಾತಾಡಿದ್ದ?
ಲೇ ಯಾರಿಗೆ ಎಂದಿಲ್ಲೋ ಮಾರಾಯ, ಬಪ್ಪರೆ ಬಸಲಿಂಗಿ ಅನ್ನೋದು ನಾಟಕ ಡೈಲಾಗ್ಲೇ, ಇದು ನಾಟಕ ಡೈಲಾಗ.
ಅದನ್ನ ಯಾಕೆ ಇಲ್ಲಿ ಹಿಡ್ಕೊಂಡು ಓ ಬಶ್ಯ?
ಲೇ ಹುಡುಗಿ, ಈ ಮಗ ಮಾಡ್ಯಾನ ನಿನ್ನ ಮನಸ್ಸು ತುಡುಗ, ಈಗ ನಿನಗೆ ತಿನಿಸಿ ಬಿಟ್ಟಾನ ಎಳ್ಳು ಬೆಳ್ಳಿನ ಕಡಬ. ಇದನ್ನೆಲ್ಲ ನೋಡಾನ ನನ್ನ ಮನಸ್ಸಿಗೆ ಆತ ಹುಡುಗಿ ಬಾಳ ದುಗುಡ ಬಾಳ ದುಗುಡ.
ನಿಂದ ಗಿರಾಕಿ ಯಾವಿಲ್ಲ, ನೀ ಮೊದಲು ನಡೆದ ಬಡ ಇಲ್ಲಿ, ನಿಲ್ಲ ಬಡ ಇಲ್ಲಿ.
ಯಾಕಲೇ ಮಗನ ಯಾಕ ನಾ ಇಲ್ಲೇ ನಿಂದ್ರಾವ ಅಂದ್ರ ಇಲ್ಲೇ ನಿಂದ್ರಾವ ನೋಡ.
ಶಾರು, ಬರ್ತಾ ಬರ್ತಾ ಕಾಲ ಭಾಳ ಕೆಟ್ಟೈತೆ, ನಾವು ಅದಕ್ಕೆ ಮನೆ ಹೋಗಿ ನಡಿ.
ಬಾಳ
ಲೇ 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 ಕರಿಜಿಟ್ಟಿ ಕಡಿಬಿಣಿ ತಟ್ಟಿ ನೀ ಮಾಡಿದಿಲೇ ಮಗನ ಈಕೆ ತಲೆ ಮುರಾ ಬಟ್ಟಿ. ಈ ಹುಡುಗಿ ಅದಾಳಲೇ ಬಣ್ಣ ಬಣ್ಣದ ಚೀಟಿ, ನೀ ಮಾಡಿದ ನೀ ಹಾಕಿದಿಲೇ ಆಕೆ ಮನಸ್ಸು ಕಟ್ಟಿ. ಹೌದೇನಿಲ್ಲಲೇ ಹೇಳಲೇ ಮಗನ ಈಕೆ ತಲೆ ಮುಟ್ಟಿ ಮುಟ್ಟಿ ಮುಟ್ಟಿ.
ಲೇ, ನನ್ ತಲೆ ಮುಟ್ಟಾಕ್ ಬರ್ಬೇಡ, ನನ್ ತಲೆ ಮುಟ್ಟಾಕ್ ಬಂದಿ ನಿನ್ ನಾನ್ ನೋಡು.
ಲೇ ಶಾರು, ಈ ಮಗ ಹಾಕ್ಯಾನ ನಿನಗ ಬಲಿ. ಈಗ ನಿನಗೆ ನಾ ತಿನ್ನಿಸಿದ ರಾಜಾರಾಣಿ ಪಾನಕದ ಎಲಿ ಮೊನ್ನೆ ನಮ್ಮ ಹೊಸ ಮನ್ಯಾಗ ಹೊಸಾದ ಮನ್ಯಾಗ ಕುಂದ್ರಿಸಿದನ ಬಂಗಾರದ ಒಲಿ. ಆ ಒಲಿ ಮುಂದೆ ಕುಂತ ಇಬ್ಬರು ಕೆದರಿ ಕೆದರಿ ತೆಗಿನ ಕೆದರಿ ಕೆದರಿ ತೆಗಿನ ಬಂಗಾರ ಸೆಲಿ ಬಂಗಾರ ಸೆಲಿ.
ಓ ಭ್ರಮೆ, ನಿಮ್ ಮನ್ಯಾಗ ಬಂಗಾರ ಸೆಲಿ ಬರ್ತೈತೇನ?
ಲೇ ಹುಡುಗಿ, ನಮ್ಮ ಮನ್ಯಾಗ ಅಟ್ಟ ಅಲ್ಲ, ನಾನಾ ನೀನ ಇಬ್ರು ಕೈ ಕೈ ಹಿಡ್ಕೊಂಡು ಎಲ್ಲೆಲ್ಲಿ ಇರ್ತಾವಲ್ಲ ಅಲ್ಲೆಲ್ಲ ಬಂಗಾರ ಸೆಲೆ ಇರ್ತೈತೆ ಹುಡುಗಿ, ಅಲ್ಲೆಲ್ಲ ಬಂಗಾರ ಸೆಲೆ ಇರ್ತೈತೆ.
ಶಾರು, ಇವನ ಮಾತ ನಂಬಬೇಡ. ಇವ ಯಾಕಳು ಬಾಳ ಕಂತ್ರಿ ನನ್ನ ಮಗ ಅದ ನಾವು.
ಲೇ ಶಾರು, ನಾ ಮುಂದ ಮಂತ್ರಿ ಹಾಕ ಅನ್ನೋದು ಇವಾಗಿನ ತಿಳ್ದಂಗ ಕಣನಿಲ್ಲ ಹುಡುಗಿ, ಇವಾಗಿನ ತಿಳ್ದಂಗ ಕಣನಿಲ್ಲ.
ಸಾಕ್ ಸಾಕ್ ಮುಗಿಸ್ರಿ ನಿಮ್ ಪುರಾಣ. ಅದೇನ ಅಂತಾರಲ್ರಿ ಹಿರಿಯರು, ಮಾತು ಮನಿ ಕಾಣ್ಲಿಲ್ಲ ಅಂತ, ತೂತು ಗಡಿಗೆ ನೀರು ಕಾಣ್ಲಿಲ್ಲ ಅಂತ. ಅಯ್ಯ ತಂಗಿ, ನಿನ್ನ ಗಂಡಂದ ಯಾಕ ಜ್ಯೋತಿ ಕಾಣ್ಲಿಲ್ಲ ಅಂದಿದ್ರಂತ. ಹೇ, ನಿಮ್ ಜೊತೆ ನಂದೇನ್ ಮಾತು, ನಾವ್ ಹಾಕಿನಪ್ಪ.
ಲೇ ಹುಡುಗಿ, ಪೂಸೋದಂತ ಮುಗದೈತೆ, ಇನ್ನೇನಾದ್ರೂ ಜಾಡ್ಸೋದನ ಐತೆ.
ಯಾವಸ.
ಬೌಡಿ ಬೌಡಿ ಜಂಪರ್ನಾಗ ಬೌಡಿ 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 ಜಂಪರ್ನಾಗ ಬೌಡಿ ಬೌಡಿ ಇರ್ಬೇಕಂತ ಬೌಡಿ ಲೇ ಮಾಡಿದ ನನಗ ಮೋಡಿ, ಇರ್ಬೇಕಂತ ಬೌಡಿ ಲೇ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದಕ ಹೋಗುವನಲ್ಲಿಂದ ಬಿಟ್ಟದೆ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ನಾಗ ಬೌಡಿ ಬೌಡಿ. ಲಕ್ಷ ಬಳಗ ಹೋಗಬಾತ ದೇವರ ಹೊಟ್ಟೆ ಬೆಳೆದಾತ ಕಾಡು ಒಳಗಡು ಹತ್ತ ಎಲ್ಲ ಮ್ಯಾಗ ನಡೆಸುತ್ತ.
ಕೊಡ್ತೇನ ಬಾರ ಮತ್ತ ತಂದನೆ ಮೋಗಿಗೆ ಮತ್ತ, ಕೊಡ್ತೇನ ಬಾರ ಮತ್ತ ತಂದನೆ ಮೋಗಿಗೆ ಮತ್ತ, ನಡು ನೀರಿನಾಗ ಬಿಟ್ಟ ಮಾಡಬೇಡ ಹುಡುಗಿಗತ್ತು. ಬೌಡಿ ಬೌಡಿ ಸಂಬರ್ದಾಗ ಬೌಡಿ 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 ಸಂಬರ್ದಾಗ ಬೌಡಿ ಬೌಡಿ.
ಯವ್ವ ಮಗಳ ಶಾರು ಎಲ್ಲಿ ಹೋತು? ಇವನು ಅವ್ನು ಹುಡುಕಿ ಹುಡುಕಿ ಸಾಕಾಗತ್ತೆ. ಏ ಇಬ್ಬರಿಗೇನ ನಮ್ಮ ಹುಡುಗಿ ನೋಡ್ಯಾನ? Low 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 low, ನಾವು ಸಾಕು. ಏ ಕುಮಾರ, ನಮ್ಮ ಹುಡುಗಿ ನೋಡ್ಯಾನಪ್ಪ. ಎಡೋ ಇಲ್ಲಿ ಯಾವ ಖರ್ಚಿನ ಹೋಗಿ ನಿಂತಾಗ ನಿಂತಾವಲು ಅಡ್ಡು.
ಯವ್ವ ಮಗಳ ಅಲೋ.
ಯಪ್ಪ, ನಾನ ನಿನ್ ಮಗಳು ಶಾರು.
ಲೇ ಮಾವ, ನಾವಂತೂ ಈ ಹುಡುಗಿನ ಕರ್ಕೊಂಡು ಹೋಗೋದು ಫಿಕ್ಸ. ನೀ ಹಿಂಗ ನೋಡಿ ನಮ್ಮನ್ನ ಕೊರಗೋ ಕೊರಗೋ ಕೊರಗ.
ಮಾಮ ಅಂದ್ರ ಮಗನ ಇದ ಕೆತ್ತ ಹೊಡಿತಾನ ಮಗನ.
ಯಾಕೆ ಓದಿತಿ ಜಪ್ತತ? ನಾನ ನಿನ್ನ ಅಳಿಯ ಅಂತ ಈ ಬಡ್ಕೊಂಡ್ರೆ ಜನಕ್ಕೊಮ್ಮೆ ಹೇಳಬೇಡ ಹುಲಿಯ.
ಏ
ಯಾಕಲೇ ಕೊಳಕ ಮಗನ, ನಾ ಒಂದ್ ಸಲ ನಿನಗೆ ಗುದ್ದಿನಂದ್ರ ನೀ ಹೋಗ್ತಿಲೇ ಈ ಭೂಮಿ ಒಳಕ, ಈ ಭೂಮಿ ಒಳಕ.
ಯಪ್ಪ ಹುಡುಗರ, ನೀವು ಅನ್ಕ ಓಯಾರದಾರೆ, ನೀ ಬೇಡ. ನಮ್ಮ ಬಂಗಾರ ಅಂತ ಅಳ್ಯಾದ ಯಾಕೋ ಮಸಾರಿ ಹೊಲಾರು ಒಂದು ಐತೆ, ಬೋರು ಹೊಡೆದ ಅವಂಗ ಕೊಡ್ತಾನ ಕಪ್ಕೊಂಡು ಮಾರಾಯಿ, ನೀ ಬೇಡ.
ಲೇ ಮಾಮ, ಸ್ವಲ್ಪ ತಡಿಯೋ ಮಾಮ, ಸ್ವಲ್ಪ ತಡಿ.
ನೀ ಆಡು. ತಡಿ ತಡದ್ ಏನ್ ಮಾಡ್ಲ? ನನ್ನ ಮಗ ತಡಿವಾಲ, ನಾ ತಡದಲ್ ಬಿಡ, ನಾ ವಯಸ್ಸರ ಆಗೈತೆ. ನನ್ನ ಮಗ ತಡವ ಅಂತ ನಿಂತೈತಿ ನೋಡ ಇಲ್ಲ ಬಂಗಾರ ಗೋಬಿ.
ಲೇ ಮಾಮ, ನಿನ್ನ ಮಗಳ ತಡಿದಲ್ಲದ ನಾವೇನ್ ಮಾಡೋನು? ನಾವ ಮಾಡಾನ ಆಕೆ ತಡ್ಕೋರಾನಿಲ್ಲ ಮಾಮ, ನಾವ್ ಮಾಡಾನ ಆಕೆ ತಡ್ಕೋರಾನಿಲ್ಲ.
ತಡ್ಕೋದೈತೆ. ಇಲ್ಲಿ ಅದಾಳ ಬಾಬ್ದುರ್ ಗಂಡ.
ನಾ ಏನು ಮಾಡತ್ತನೋ ಮರಾಯ ನಿನಗ? ನಾ ನಿನಗೆ ಇದೇಗ ಹೇಳಿದಲ್ಲ ಒಂದ ಮಾಹಿತಿನ್ಯಾಗ, ನಿಂದ ಏನೋ ದಗದಿದ್ರ ನೀವು ಹೋಗ, ನಾವು ಬೇರೆನ ಐತಿ ಕೆಲ್ಸ.
ಆಯ್ತು ಆಯ್ತು ಅಯ್ಯ, ನೀನ ಇದು ಕರ್ಕೊಂಡ್ ನಡಿ ಮಸಾರಿ ಹೋಗುನು.
ತಿಳಿತಾನ? ನೀ ಮಾತಾಡಿದ್ ನಿನಗರ ತಿಳಿಯಾಕತ್ತೈತೆ?
ಯವ್ವ ಮಗಳ ಕೊಡೋಣಕ ಇವಂಗ ಮಸ್ ಹೊಲ್ಲಾಗ ಮನಿ ಕಟ್ಟಿದ. ಇಬ್ಬರು ಅಣ್ಣ ತಮ್ಮದಾರ. ಒಂದ ಶಿಲಾಪ ಅವಂಗ, ಒಂದ ಹಂಚಿನ ಮನಿ ಐತಿ. ಅದಕ್ಕೆ ಮದುವೆ ಮಾಡಿ ಕರ್ಕೊಂಡ್ ಹೋಗೋಣ ನಡಿ ಅನ್ನತ್ತಾವ. ಹಂಗ ಇಲ್ಲ.
ಯಾರ್ದು ಹೊಲ ಐತಿ, ಯಾರ್ದು ಮಸಾರಿ ಹೊಲ ಐತಿ?
ಇವಂದ್ ಐತೆ, ಅವ ಬೋರ್ ಹೊಡ್ದ ಇಲ್ಲಿ.
ನೀ ಏನ್ ಮಾತಾಡಕತ್ತಿ ನನಗ್ ತಿಳಿಯನ ಒಂದು.
ಏ ಅವ್ವ, ತಿಳಿತೈತಿ, ಎಲ್ಲ ತಿಳಿತೈತಿ, ಬಾ ಹೋಗೋನು.
ಎಲ್ಲಿಗೆ ಹೋಗುನು?
ಮಾವನಿನ ಮಗಳತಿ ಬಾರಿ ಪೀಸ, ನೋಡೋಕ ಬಂದಾಗಿತ್ತ ಸಣ್ಣ ಕೂಸ, ಏನ ಬೆಳೆಸೇದಿ ಈಗ ಕಟ್ ಮಸ್ತ, ನೋಡುವುದು ಸುಸ್ತ, ಬಾರಿ ಐತಿ ಪೀಸ.
ಯಾವ ಮಗಳ, ಹೋಗೋಣ ಬಾ, ಮುನಿ ಹೋಗೋಣ ಬಾ.
ತಡಿ ಹೋಮರಿ, ಅವ್ ಮಾತಾಡೋದ ತಿಳಿಯವಲ್ಲ. ಏನಾತ?
ಯಾವ ಮಗಳ, ಮುನಿ ಹೋಗೋಣ ಬಾ ತಾಯಿನ.
ಹಾ, ಇತ್ತಾಗ ಬಾ, ಅತ್ತಾಗ ಏನ್ ನೋಡ್ತಿ?
ಆ ತಗೋಣ.
ಹ್ಮ್, ಬಾ.
ಅಲ್ಲೇ ಹಂಗತ್ತ.
ಎಲ್ಲ ಮುದುಕ ಮಾಡಿದಲ್ಲೋ ಹೋಗ. ಇವತ್ತಿಲ್ದ್ರಕ ಏನು ಮುಂದಿನ ಪ್ರವೇಶದಾಗ ಆಕಿನ ಹೊತ್ಕೊಂಡ್ ಹೋಗ್ತಾನ.
ಆಯ್ತು ಬಿಡ್ಲೆ, ಆಕಿನ ಏನಾರ ಈ ಸಲ ಡೀಲ್ ಮಾಡೇ ಬಿಡ್ನು.
ಓ ಗೆಳೆಯ.
ಜೀವದ್ ಗೆಳೆಯ.
ಲಿಂಗಶಾನ ಪಾಪಕನು ಪಾಪಕೋ ಒಂದು ಕೈ ದೋಸ್ತಿ ದಾಸ್ತಿಕನು. ಕೊಚ್ಚುಕೋ ಕೊಚ್ಚುಕೋ ಕುಚ್ಚುಕೋ ಕೊಚ್ಚುಕೋ ಕೊಚ್ಚುಕೋ ಕೊಚ್ಚುಕೋ, ನಾನು ಗಡ್ಡಿ ದೋಸ್ತಿ ಕಣ್ಣು ಕೊಚ್ಚುಕೋ, ಜೀವಕ್ಕಿಂತ ಕೋಪ ಬೇಡ ಕೊಚ್ಚುಕೋ. ಓ ಗೆಳೆಯ, ಜೀವತ್ ಗೆಳೆಯ, ಲಿಂಗ ತಾಯಿ ಪ್ರೀತಿ ಕಣ್ಣು, ಪ್ರೀತಿಗೂ ಒಂದು ಕೈ ದೋಸ್ತಿ ದಾಸ್ತಿ ಕಣ್ಣು.